ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಷ್ಟು ಜೋಡ್ ತಂದಿರಿ ಅಣ್ಣ ಈ ವಾರ?
ಈ ವಾರ ಒಂದು ಆರು ತಂದಿದ್ದು ರೀ.
ಆರು ಜೋಡ್ರಿ.
ಹಾಂ ರೀ.
ಈಗ ಎಷ್ಟು ಮೂರ ಜೋಡ್ ಉಳ್ದವ್ರಿ?
ಹಾಂ, ಏನು ಎರಡು ಜೋಡು ಅದಾವ ರೀ, ಅಲ್ಲೊಂದು ಜೋಡು ಅದಾವ ರೀ.
ಹಾಂ ರೀ, ಎರಡು ಜೋಡ್ ಅಷ್ಟು ಉಳ್ದವ್ರಿ.
ಹಾಂ ರೀ.
ನಾಲ್ಕು ಜೋಡ್ ಮರೆ ಒಂದಂಗೆ ಆತ್ರಿ.
ಹಾಂ, ಮಾರಿದಾರ.
ಹಾಂ, ನಂದು ಅಷ್ಟು ಬರೋದು ಲೇಟ್ ಆತು ಬರ್ರಿ ಅಣ್ಣ.
ಹಾಂ.
ಹಾಂ, ಇವ್ರಿ ಬಾಯಾಗ ಹೆಂಗೆ ಅದಾವ್ರಿ?
ಇವು ಎರಡು ನಾಲ್ಕಲ್ದಾವ ರೀ ಇವು.
ಎರಡು ನಾಲ್ಕು ಇಲ್ಲ ರೀ.
ಹಾಂ ರೀ.
ಹಾಂ ರೀ, ಜೋಡಿ ಅದಾವ್ರಿ.
ಹಾಂ, ಇವ ಜೋಡ್ರಿ.
ಆಯ್ತವ್ರಿ.
ಏ ಆಯ್ದಿಲ್ಲ ರೀ.
ಅದನ್ನ ಒಂಚೂರು ಹಿಂಜಗ್ರಿ.
ಸರಿ ಸರಿ ಸರಿ.
ಹ್ಞೂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಎರಡು ನಲ್ವತ್ತು ರೀ.
ಎರಡು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇವು ದೇಡ್ರ ಮ್ಯಾಗ ಬಂದ್ರೆ ಕೊಡೋದ್ರಲ್ಲ.
ದೀಡ್ರ ಮುಂದೆ ಬಂದ್ರೆ ರೀ.
ಹಾಂ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Seven double three eight one six two three four three.
ಹಾಂ ರೀ. ಹಾಂ ಹಾಂ ರೀ ಹಾಂ ರೀ. ತಮ್ಮ ಹೆಸರು ವಿನಾಯಕನ ಅಲ್ಲ ರೀ?
Vinayak Mudalagiri.
Mudalgi. ಈ ಕಡೆ ಎಷ್ಟು ಬರಲ್ಲ ಅಣ್ಣನ ಹೆಸರು ರೀ?
ಬಸ್ಸು ರೀ, ಬಸ್ಸು
ಓ ರೀ. ಹಾಂ ಹಾಂ, ಏನಂದ್ರಿ ಅಣ್ಣ?
ಬಸ್ಸು ರೀ,
ಬಸ್ಸು ರೀ.
Bus bus ರೀ.
ಹಾಂ ಹಾಂ, ಇಲ್ಲೇ ಮೂಡಲಗಿ ಅವ್ರಣ್ಣ?
ಹನಿಗೊಂದು ರೀ,
ಹಂದಿಗುಂದವ್ರಿ. ಹಾಂ ಹಾಂ, ಯಾವ ತಾಲೂಕು ರೀ?
ರಾಯಬಾಗ್ ರೀ,
ರಾಯಬಾಗ್ ತಾಲೂಕೇನು ರೀ. ಬಾಯಾಗ ಹೆಂಗೆ ಅದಾವ ರೀ?
ಆರಲ್ದವ್ರಿ.
ಎರಡೂ ರೀ.
ಹಾಂ
ಹಾಂ ಹಾಂ, ಬೆಳಗ್ಗೆ ಜಲ್ದಿ ಏನೋ ಬಂದಿರ್ಬೇಕಣ್ಣ.
ಹ್ಞೂ ರೀ, ಅದೇ ಬೆಳಿಗ್ಗೆ ಬಂದಿದ್ದು.
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ ರೀ. ಬಿರ್ಸ್ ಕೆಲಸ ಎಲ್ಲ ಮಾಡಿಸ್ಯಾರಿ?
ಹಾಂ, ಮಾಡಿದ್ವಿ.
ಹಾಂ ಹಾಂ, ಫೈನಲ್ ಎಷ್ಟಾದ್ರೂ ಕೊಡೋ ವಿಚಾರ ಐತಣ್ಣ?
ಒಂದು ಇಪ್ಪತ್ತಾರು ಕೊಡ್ಬೇಕು ರೀ.
ಒಂದು ಇಪ್ಪತ್ತು ರೀ. ಹ್ಞೂ ಹ್ಞೂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ನಾನು.
ಎಂಟು ಎರಡು ರೀ,
ಎಂಟು ಎರಡು ಒಂಬತ್ತು ಆರು
ಎರಡು ರೀ, ಒಂಬತ್ತು ಆರು ರೀ, ಎರಡು ಜೀರೋ ರೀ, ಒಂದು ಐದು ರೀ, ಎರಡು ನಾಲ್ಕು ರೀ.
ಎರಡು ಜೀರೋ ಒಂದು ಐದು ಎರಡು ನಾಲ್ಕು. ಹ್ಞೂ, ಹಂದಿಗೊಂದು ಐನೂರಲ್ಲ ಅಣ್ಣ?
ಹ್ಞೂ ರೀ.
ಹಾಂ, ಬರ್ರಿ ಅಣ್ಣ.
ಹಚ್ಚಿ ಅಂದ್ರೆ
ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ಹೋದವ್ರು ಬಂದಿರಲ್ಲ ಅಣ್ಣ?
ಹಾಂ, ಬಂದಿದ್ದಿರಲ್ಲ.
ಹಾಂ ಹಾಂ ಹಾಂ, ಹೆಂಗದವ್ರಿ ಬಾಯಾಗ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ ಎರಡು. ಆಯ್ತವ್ರಿ?
ಏ ಐದು ಏನಿಲ್ಲ ರೀ.
ಐದಿಲ್ಲ ರೀ.
ಇಲ್ಲ.
ಹ್ಞೂ, ಎಷ್ಟು ಹೇಳಿರಿ ಹೋದ ವಾರ ರೇಟ್ ರೀ?
ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ರೀ.
ಹ್ಞೂ.
ಎಲ್ಲಿ ತನಕ ಬಂದ್ರೆ ವಿಚಾರ ಐತ್ರ?
ಒಂದು ಒಂದು ಇಪ್ಪತ್ತರ ತನಕ ರೀ.
ಒಂದು ಇಪ್ಪತ್ತರ ಎಡಬಲ್ಲ ರೀ.
ಹ್ಞೂ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಗೌಡ್ರಿ.
ಡಬಲ್ ನೈನ್ ರೀ.
ಹಾಂ ರೀ.
ಸೆವೆನ್ ಟೂ ರೀ.
ಹಾಂ ರೀ.
ಸೆವೆನ್ ಒನ್ ರೀ.
ಹಾಂ ರೀ.
Four nine five nine.
Four nine five nine.
Five nine. ಹಾಂ.
ಎಲ್ಲಿ ತನಕ ಕೇಳ್ಯಾರ ಈಗ?
ಈಗೇನು ಒಂದು ಐದು ಒಂದು ಹತ್ತು ಕೇಳ್ತಾರೆ.
ಒಂದು ಹತ್ತು ರೀ. ನಿಮ್ದು ಒಂದು ಇಪ್ಪತ್ತರ ಮುಂದೆ ರೀ.
ಹಾಂ ಹಾಂ
ಹಾಂ ಹಾಂ, ಜೋಡಿ ಅದಾವ್ರಿ ಬಿರ್ಸ್ ಕೆಲಸಕ್ಕೆ ಎಲ್ಲ ರೀ.
ಹಾಂ ಹಾಂ ಜೋಡ್ದಾರ.
ಬರೋಬರ್. ಅವು ನಿಮ್ಮವನ ರೀ?
ಹಾಂ, ಅವು ನಮ್ಮೂನ ರೀ.
ಬರಲಿ ಅಲ್ಲಿ ಎಷ್ಟು.
ಹೋಗ್ರಿ ಇಬ್ಬರು ಅಪ್ಪ ಮಕ್ಕಳು ಹೋಗ್ರಿ ಇಲ್ಲಿ. ಐದು ಐದು
ಇವು ಹೆಂಗದವ್ರಿ ಬಾಯಾಗ?
ಇವು ಬಾಯ್ ಮಾಡ್ಯಾವ ರೀ.
ಎರಡು ರೀ.
ಹಾಂ, ಎರಡು ಬಾಯ್.
ಹಾಂ, ರೇಟ್ ಏನು ಹೇಳ್ತೀರಿ ಅವಕ್ಕೆ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಿ?
ಇವು ಒಂದು ಹದಿನೈದು ಆದ್ರೆ ಅದು ಕೊಡೋದು.
ಒಂದು ಒಂದು ಹದಿನೈದು ರೀ.
ಹದಿನೈದು ರೀ. ಹಾಂ.
ಒಳಗೆ ಬಂದ್ರೆ ಇಲ್ಲ ರೀ.
ಇಲ್ಲ ರೀ.
ಹ್ಞೂ ಹ್ಞೂ ಐದಲ್ಲ ರೀ ಇವೇನ?
ಏ ಐದು ಇದು.
ಹಾಂ, ಅವ್ರಿ ಅವು ನಿಮ್ಮ ಓನರ್ ರೀ?
ಅಲ್ಲ ರೀ.
ಅಲ್ರಿ, ಎರಡೇ ಜೋಡಿ ತಂದ್ರಿ?
ಅಲ್ಲ. ಹಾಂ, ಎರಡು ರೀ.
ಬರೋಬರ್ ಬ ಇನ್ನೊಮ್ಮೆ ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಗೌಡ್ರಿ.
ಡಬಲ್ ನೈನ್ ರೀ.
ಹಾಂ ರೀ.
ಸೆವೆನ್ ಟೂ ರೀ.
ಹಾಂ ರೀ.
ಸೆವೆನ್ ಒನ್ ರೀ.
ಹಾಂ ರೀ.
ಫೋರ್ ನೈನ್ ರೀ.
ಹಾಂ ರೀ.
ಫೈವ್ ನೈನ್ ರೀ.
ಫೈನ್ ಆಯ್ತು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಬರ್ರಿ ಅಣ್ಣ.
ಯಾವ್ರಿ ಅಣ್ಣ?
ಮುದೋಳ್ ರೀ.
ಮುದೋಳದವ್ರ?
ಹಾಂ ರೀ.
ಹಾಂ, ರೈತರು ರೀ?
ಯಾವಾರ್ಗ್ಯಾರ ರೀ.
ವ್ಯಾಪಾರಸ್ಥರು.
ಹಾಂ ರೀ.
ಎಷ್ಟು ಜೋಡಿ ತಂದ್ರಿ ಅಣ್ಣ?
ಇದು ಒಂದೇ ಜೋಡಿ ರೀ.
ಒಂದೇ ಜೋಡ್ರಿ.
ಹಾಂ ರೀ.
ಹೆಂಗದವ್ರಿ ಇವ ಬ್ಯಾಗ್ ರೀ?
ಇದು ನಾಲ್ಕಲ್ಲಿ ಐತ್ರಿ, ಅದು ಆರಲ್ಲಿ ಐತ್ರಿ.
ಮುಂದೆ ಬರಲಿ ಅಣ್ಣ, ಇಲ್ಲಿ ನಡಕ್ಕೆ ಬರ್ರಿ.
ಇದು ನಾಲ್ಕಲ್ಲಿ ಐತ್ರಿ, ಇದು ಆರಲ್ಲಿ ಐತ್ರಿ.
ಆಚೆ ಕಡೆ ನಾಲ್ಕಲ್ ರೀ, ಆರಲ್ ರೀ.
ಹಾಂ, ಇದು ಆರಲ್ಲಿ ಐತ್ರಿ. ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಅದಕ್ಕೆ ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ ಜೋಡಿ ರೀ.
ಹಾಂ ರೀ. ಹಾಂ ರೀ.
ಎಷ್ಟು ಬಂದ್ರೆ ಕೊಡ್ತೀರಿ?
ನಾನು ಒಂದು ಇಪ್ಪತ್ತು ಮಟ್ಟ ರೀ.
ಒಂದು ಇಪ್ಪತ್ತರ ಮಟ್ಟ ರೀ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಡಬಲ್ ನೈನ್ ರೀ.
ಹಾಂ ರೀ.
ಫೋರ್ ಫೈವ್ ಸಿಕ್ಸ್ ಸೆವೆನ್ double eight nine six.
ಹಾಂ ರೀ. ಹಾಂ ರೀ. Okay ರೀ. ತಮ್ಮ ಹೆಸರೇನ?
ಜುಬೇರ್ ಮಂಟೂರ್ ರೀ.
ಜುಬೇರ್ ಮಂಟೂರ್.
ಹಾಂ ರೀ.
ಮುದೋಳ ಅಂದಿರಲ್ಲ ಅಣ್ಣ?
ಹಾಂ, ಮೊದಲು ರೀ ಸರ್.
ಪ್ರತಿ ವಾರ ಬರ್ತೀರಿ ರೀ?
ಹಾಂ, ಬರುತ್ತೆ ರೀ.
ಹಾಂ ಹಾಂ, ತರ್ಬೇಕ್ರಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿಂದ ಬಂದಿರಿ ಅಣ್ಣ?
ಇದು ನಮ್ಮದು ಮೂಡಲಿಗಿನಾರ ಸರ.
ಮೂಡಲಗಿ ರೀ.
ಹ್ಞೂ ರೀ ಹ್ಞೂ ರೀ.
ಲೋಕಲ್ ರೀ? ರೈತರು ರೀ?
ಇಲ್ಲಿ ವ್ಯಾಪಾರಸ್ಥರು.
ವ್ಯಾಪಾರಸ್ಥರು ರೀ. ಹಾಂ, ಇವು ಬಾಯಾಗ ಹೆಂಗೆ ಅದಾವ ರೀ ಎರಡು ಊರುಗಳು?
ಇವು ಎಡ್ಡಲ್ಲಿ ಎಡ್ಡಲ್ದಾವ ರೀ.
ಇದು ಎರಡಲ್ಲಿ ಐತ್ರಿ, ಅದು ಎರಡಲ್ಲಿ ಐತ್ರಿ.
ಹ್ಞೂ ರೀ. ಅದು ಎರಡಲ್ಲಿ ಐತ್ರಿ.
ಹಾಂ ಹಾಂ, ರೇಟ್ ರೀ?
ಅವಕ್ಕೆ ಒಂದು ಅರವತ್ತು ಹೇಳ್ತಾರೆ ರೀ.
ಕಿಮ್ಮತ್ತು ಒಂದು ಅರವತ್ತು ಹೇಳ್ತೀರಿ.
ಹ್ಞೂ ರೀ.
ಆ ಕಡೆ ಮುಂದೆ ಸರಿ ಇರಲ್ಲ ಅಣ್ಣ. ಕಿಮ್ಮತ್ತು ಒಂದು ಅರವತ್ತು ಹೇಳ್ತೀರಿ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವು ಒಂದು ಮೂವತ್ತು ಬಂದ್ರೆ ಕೊಡದ್ರಿ ಅಣ್ಣ.
ಒಂದು ಮೂವತ್ತು ರೀ. ಹೈಟಿಗೆ ಎಷ್ಟು ಅದಾವೆ ರೀ?
ಇವು ಆರೂವರೆಗೆ ఏంದವ್ರಿ ಮಾಪ್.
ಆರೂವರೆಗೇನು?
ಆರೂವರೆಗೆ ఏంದವ್ರಿ.
ಎರಡು ಸೇಮ್ ಹೈಟ್ ಅದಾವೆ ರೀ.
ಎರಡು ಸೇಮ್ದವ್ರಿ ಹೈಟ್.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಸೆವೆನ್ ಟೂ ರೀ.
ಹಾಂ ರೀ.
ಫೈವ್ ಡಬಲ್ ನೈನ್ ರೀ.
ಹಾಂ ರೀ.
ಟೂ ತ್ರೀ ಫೋರ್ ರೀ.
Two three
Two three four zero three ರೀ.
two three four zero three. ಅವು ನಿಮ್ಮವನರೇನ?
ಹಾಂ, ಅವು ನಮ್ಮೂನ.
ನಡ್ರಿಲ್ಲ ಅಲ್ಲಿ ಒಂಚೂರು. ತಮ್ಮ ಹೆಸರೇನ?
ನನ್ನ ಹೆಸರು ಬಾಳು ರೀ.
ಬಾಳು. ಹ್ಞೂ, ಎಬ್ಸ್ಬೇಡ್ರಿ ಮಕ್ಕಳು, ಪಾಪ ಬಿಸಿಲಾಗೈತಿ.
ಇವು ಆರ್ಲೆ ಆರ್ಲ್ದವ್ರಿ ಅಡ್ಡು ರೀ.
ಎರಡು ರೀ.
ಹಾಂ ರೀ.
ಹೈಟಿಗೆ ಸೇಮ್ ಅದಾವೆ ರೀ?
ಇವು ಹೈಟ್ ಅವಕ್ಕಿದ್ರೆ ದೊಡ್ಡದವ್ರಿ, ಏಳಿಗೆ ಅಂದವ್ರಿ ಮಾಪು.
ಏಳ್ಗೇನು ಅದಾವೆ ರೀ?
ಹ್ಞೂ ರೀ.
ಹಾಂ ಹಾಂ, ಹೋರಿ ಅದಾವೆ ರೀ ಎತ್ತರ?
ತಡ್ಡು ಬಡ್ದಾರ ಇವ್ನು.
ತಡ್ ಬಡ್ದಾರೆ.
ಆರಲ್ದವ್ರಿ.
ಹಾಂ ರೀ.
ತಡ್ಡು ಬಡ್ದಾರ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು ಅವಕ್ಕೆ ಒಂದು ಎಂಬತ್ತು ಹೇಳ್ತಾರೆ.
ಒಂದು ಲಕ್ಷ ಎಂಬತ್ತು ಸಾವಿರ. ಹಾಂ ಹಾಂ, ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಇವು ಒಂದು ಇಪ್ಪತ್ತ ಇಪ್ಪತ್ತೈದರ ಮಟ್ಟ ಯಾರೇನು ಕೊಟ್ಟಿಲ್ಲ ರೀ.
ಹಾಂ ರೀ. ಒಂದು ನಲ್ವತ್ತು ರೀ. ಹಾಂ ಹಾಂ, ಇನ್ನೊಂದು ಚೂರು ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಸೆವೆನ್ ಟೂ ರೀ.
ಹಾಂ ರೀ.
ಫೈವ್ ಡಬಲ್ ನೈನ್ ರೀ.
ಹಾಂ ರೀ.
ಟೂ ತ್ರೀ ಫೋರ್ ರೀ.
ಹಾಂ ರೀ.
ಜೀರೋ ತ್ರೀ ರೀ.
ಜೀರೋ ತ್ರೀ. ಅದು ನಿಮ್ದು ರೀ ಕರ?
ಅಲ್ರಿ, ಅದು ನಮ್ಮ ದೋಸ್ತರದ್ದು ಕಟ್ಟ್ಯಾರ ಮಾಡಾಕ್ರಿ.
ಹೌದ್ರಿ. ಅದಕ್ಕೆ ಹೇಳ್ತಾರೆ ಕಿಮ್ಮತ್ತು ಅವ್ರೆ?
ಅದಕ್ಕೆ ಮೂವತ್ತು ಸಾವಿರ ಏನೋ ಹೇಳ್ತಾರೆ.
ಮೂವತ್ತು ಸಾವಿರ. ಎರಡು ತಿಂಗ್ಳದ ಯಾವಲ್ಲ ರೀ ಅದು?
ಅದು ಒಂದು ದೇಡ್ ವರ್ಷದ ಐತ್ರಿ ಅದು.
ದೇಡ್ ವರ್ಷದ. ಆಯ್ತು ರೀ ಅಣ್ಣ.
ಎರಡು ಹೊಲಾಗ ಎಡಲ್ದವ್ರಿ ಸರ.
ಹ್ಞೂ
ಹೊಡ್ಯಾಕದು ಬಾರಿದಾವ ನೋಡ್ರಿ, ಎರಡು ಸೈಡ್ ಹೋಕಾರ ಹುಡಾಕ್ರಿ.
ಹಾಂ ರೀ.
ಯಾರ್ಯಾರ ಬೇಕಾದ್ರೆ ಕೊಡ್ತೀವಿ ನಾವು, ವ್ಯಾಪಾರ ಮಾಡ್ತೀವಿ ರೀ.
ವ್ಯಾಪಾರ ಮಾಡ್ಕೋತೀರಿ. ಇದೇ ಮಕ್ಕೊಂಡಿದ್ವು ಅಲ್ರಿ ವಾ?
ಹಾಂ ಅವರಿ ಸರ.
ಹಾಂ, ಚಂದ ಅದಾವ್ರಿ. ಎಷ್ಟಲ್ಲಿ ಅಂದ್ರಿ?
ಎಡ್ಡಲ್ದವ್ರಿ.
ಎರಡೂ ರೀ.
ಹ್ಞೂ ರೀ ಸರಿ.
ಏ ನೀವು ರೈತರ ಕಡೆ ಅಂತ ತಂದಿದ್ರಿ?
ಹಾಂ, ನಾವು ರೈತರ ತಕ ತಂದಿದ್ವಿ ರೀ.
ಯಾವ್ರದ್ದು ರೀ?
ಇಲ್ಲೇ ಹಳ್ಳೂರ್ದು ರೀ.
ಹಳೂರ್ದು ರೀ.
ಹ್ಞೂ ರೀ.
ಹ್ಞೂ ಅವರು ಮನೆಯವ್ರೇನು ಅವರು ತಂದಿರ?
ಅವ್ರು ಸಣ್ಣ ಕರ ಇದ್ದಾಗ ತಂದಿರಿ, ಇನ್ನೂ ಹಲ್ಲು ಹಚ್ಚಿರ್ಕಿಲ್ಲ ರೀ ಅವಾಗ.
ಹಾಂ,
ಅವ್ರಿಗೆ ಒಂದು ಸ್ವಲ್ಪ ದೊಡ್ಡ ಆಗಂತಲೇ ಕೊಟ್ಟಾರ.
ಬರೋಬರ್ ಬರೋ ಚಂದ ಅದಾವ್ರಿ.
ಇಲ್ಲಿ ಬಾ ಇಲ್ಲಿ.
ಓಪಪ್ಪ ರೀ. ಅಣ್ಣ ಯಾವ್ರಿಂದ ಬಂದ್ರಿ?
ನಾವು ನಾಗ್ನೂರಿಂದ ರೀ.
ನಾಲ್ಕುನೂರಿಂದ. ಮುಂದೆ ಬರಲಿ ಅಟ್ಟ, ಈ ಕಡೆ ಮುಂದೆ ಬರ್ರಿ, ಏನು ಇನ್ನೂ ಮುಂದೆ ಬರ್ರಿ. ಎಷ್ಟು ತಿಂಗಳು ಅದಾವ್ರಿ ಕರುಗಳು?
ಇವು ಒಂದು ಹತ್ತು ತಿಂಗಳು ಇದ್ದಿರ್ಬೇಕು ರೀ.
ಎರಡು ರೀ. ಮನೆಯವ್ರಿ?
ಹಾಂ, ಮನಿವ ರೀ.
ಏನು ಕೊಂಡು ತಂದಿದ್ದು ರೀ? ಇದ್ರ ಅವು ಇರ್ಬೋದ್ರಲ್ಲ ಮನ್ಯಾಗ?
ಹಾಂ, ಅದಾವೆ ರೀ.
ಅದಾವ್ರಿ.
ಹಾಂ, ಹಾಲು ಬಿಟ್ಟಾವೆ ರೀ.
ಇನ್ನೂ ಹಾಲು ಕುಡಿತಾವ್ರಿ? ಬಿಟ್ಟವ್ರಿ. ಕಿಮ್ಮತ್ತು ಏನು ಹೇಳ್ತಾರೆ
ಕಿಮ್ಮತ್ತು ನಲ್ವತ್ತೈದು ಹೇಳ್ತೀರಿ.
ಜೋಡಿ ರೀ?
ಹಾಂ,
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು ಒಂದು ಮೂವತ್ತೈದು ತಗೋರಿ.
ಮೂವತ್ತೈದರ ತನ ರೀ. ಹಾಂ ಹಾಂ. ತಮ್ಮ ಹೆಸರು ರೀ?
ನಮ್ಮ ಹೆಸ್ರು ಯಲ್ಲಪ್ಪ ಅಂತ, ಹೊಸಟ್ಟಿ.
ಯಲ್ಲಪ್ಪ ಹೊಸಟ್ಟಿ.
ಹಾಂ, double eight six one
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಾನು. Double eight six one four seven four nine one zero.
four seven four nine four nine one zero.
ಪುಟ್ಯಾನ ಹೆಸರು ರೀ?
Anjaneya ರೀ.
ಸೂಟಿ ಸೂಟಿ ಇರ ಅಂತಲೇ ಬಂದನ್ರಿ?
ಹಾಂ ರೀ.
ಹಾಂ ಹಾಂ, ಆಯ್ತು ರೀ ಅಣ್ಣ, ಆಯ್ತು. ಸಿದ್ದಣ್ಣ ನಮಸ್ಕಾರ ರೀ.
ಹಾಂ ನಮಸ್ಕಾರ.
ಭಾಳ ಹತ್ರ ಬಂದ ಇನ್ನೇನು ಸಂತೆ ಹೊಡಿಯೋರು ಇದು ಟೈಮ್ ಆಗೈತ್ರಿ ಇದು.
ಹಾಂ ಭಾಳ. ಹಾಂ ರೀ.
ಎಲ್ಲಿ ತನಕ ಇರ್ತೈತ್ರಿ ಸಂತಿದ?
ಸಂತೆ ಇನ್ನೊಂದು ತಾಸು ಎರಡು ತಾಸು ಇರ್ತದೆ.
ತಾಸು ಎರಡು ತಾಸು ರೀ.
ಹಾಂ
ಅಂದ್ರೆ ಮುಂಜಾನೆ ಆರಕ್ಕೆ ಶುರು ಆದ್ರೆ ಎರಡು ಗಂಟೆ ತನಕ ರೀ.
ಹಾಂ.
ಹಾಂ, ಇವು ಹೆಂಗೆ ಅದಾವ್ರಿ ಬ್ಯಾಗ?
ಇವು ಬಾಯ್ ಮಾಡ್ಯಾವ್ರಿ.
ಎರಡೂ ರೀ.
ಹಾಂ ರೀ.
ಹಾಂ ಹಾಂ, ಜೋಡ್ ಅದಾವ್ರಿ.
ಹಾಂ, ಇವು ಬೇರೆ ಬೇರೆ ಅದಾವೆ ನಾವು.
ಅಂದ್ರೆ ಒಡವಡಿಸಿ ಕುಡ್ಸೀರಿ?
ಹಾಂ, ಒಳವಾಡಿಸಿ ಕುಡ್ಸೀವಿ.
ಹಾಂ ಹಾಂ, ಹುಡಿಲ್ರಿ?
ಇಲ್ಲ ರೀ.
ಹಾಂ ರೀ. ಪ ಇದ್ರಿ ರೇಟ್ ಏನು ಹೇಳ್ತೀರಿ? ಜೋಡಿ ಹೇಳ್ತೀರ ನೀವು ಸಪ್ರೇಟ್ ಹೇಳ್ತೀರ?
ಇವು ಸಪ್ರೇಟ್ ಸಪ್ರೇಟ್ ಹೇಳ್ತಾರೆ.
ಇದು ಹೆಂಗೈತ್ರಿ ಬ್ಯಾಗ? ಇದು ಬಾಯ್ ಮಾಡೈತ್ರಿ.
ಇದು ಬಾಯ್ ಮಾಡಿದ್ದು.
ಇದಕ್ಕೇನು ಹೇಳ್ತೀರಿ?
ಇದಕ್ಕೊಂದು ಹತ್ತು ಹೇಳ್ತಾರೆ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ.
ಎಲ್ಲಿ ತನಕ ಆದ್ರೆ ಕೊಡ್ತೀರಣ್ಣ?
ಇದೊಂದು ಎಂಬತ್ತರ ತನಕ ಬಂದ್ರೆ ಕೊಡ್ತೀವಿ.
ಎಷ್ಟು ರೀ?
ಹಾಂ ರೀ, ಎಂಬತ್ತರ ತನಕ ಬಂದ್ರೆ.
ಎಂಬತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Eight one ಫೋರ್ ಸೆವೆನ್ ಒನ್ ಟು ಫೈವ್ ಜೀರೋ ಫೈವ್ ಟು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇದ್ರ ಜೊತೆ ಮಾರೈತ್ರಿ?
ಹಾಂ, ಮಾರೈತ್ರಿ.
ಇವತ್ತು ಮಾರಿತ್ರಿ?
ಹಾಂ.
ಅದೆಷ್ಟು ಗೊತ್ತ್ರಿ?
ಅದು ಎಪ್ಪತ್ತೈದಕ್ಕೆ ಮಾರೈತಿ.
ಎಪ್ಪತ್ತೈದಕ್ಕೆ ರೀ.
ಹಾಂ.
ಆಮೇಲೆ ಅದಕ್ಕೆ ರೀ, ಅದಕ್ಕೇನು ಕಿಮ್ಮತ್ತು ಹೇಳ್ತೀರಿ?
ಇದಕ್ಕೊಂದು ಮೂವತ್ತು ಹೇಳ್ರಿ.
ಆ ಕಡೆ ಬರಲ್ಲ ಅಣ್ಣ, ಅಲ್ಲೇ ಅಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ ಹಾಂ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಇದನ್ನು ಎಂಬತ್ತೈದು ತೊಂಬತ್ತರ ತನಕ ಬಂದ.
ತೊಂಬತ್ತು ಬಂದ್ರೆ ಕೊಡ್ತೀರಿ.
ಹಾಂ.
ಹ್ಞೂ ಹ್ಞೂ. ಇದ್ರ ಜೋಡಿದ್ದು ಇವತ್ತು ಮಾರಿತ್ರಿ?
ಅದು ಮಾನ್ಯ ಮಾರೈತ್ರಿ.
ಮನೆ ಮಾರೈತೇನು ರೀ?
ಹಾಂ
ಬರೋಬ್ಬರ. ಇದು ನಾಲ್ಕುನೂರು ಅವ್ರಲ್ಲ ರೀ?
ಹಾಂ, ನಾಲ್ಕುನೂರು.
ಸುಂದರನ ಎಲ್ಲಿ ಹೋಗ್ಯಾರ ರೀ?
ಹಾಂ ರೀ. ಅವರು ಈಗ ಎಲ್ಲ ಹೊರಗೆ.
ಏನು ಮತ್ತೊಂದು ವ್ಯಾಪಾರ ಮಾಡಕ್ಕೆ ಹೋಗಿರ್ಬೇಕು ರೀ.
ಹಾಂ ರೀ.
ಆಯ್ತು, thanks ಅಣ್ಣ.
ಹಾಂ.